ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಸಚಿವ ಶಿವಾನಂದ ಪಾಟೀಲ್ ಸೇರಿ ಬಾಗಲಕೋಟೆ ಜಿಲ್ಲೆ ಕಾಂಗ್ರೆಸ್ ನಾಯಕರ ಸುದ್ದಿಗೋಷ್ಠಿ. ಸರ್ಕಾರದ ಗ್ಯಾರಂಟಿಗಳು, ಯೋಜನೆಗಳು ಲೋಕಸಭಾ ಚುನಾವಣೆಯಲ್ಲಿ ವರದಾನವಾಗಲಿದೆ. ಸರ್ಕಾರದ ಗ್ಯಾರಂಟಿಗಳು, ಯೋಜನೆಗಳು ಲೋಕಸಭಾ ಚುನಾವಣೆಯಲ್ಲಿ ವರದಾನವಾಗಲಿದೆ ಎಂದು ಸಚಿವ ಶಿವಾನಂದ ಪಾಟೀಲ್ ತಿಳಿಸಿದ್ದಾರೆ. ಸಚಿವ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷ ಶಾಸಕ ಜೆಟಿ ಪಾಟೀಲ್ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರ ನಡೆಸಿದ್ದಾರೆ. ಕೇಂದ್ರದ ಭಾರತೀಯ ಜನತಾ ಪಕ್ಷದ ಮುಖಂಡರ ನಾಯಕರ ವಿರುದ್ಧ ಸಚಿವ ಆರ್ಬಿ ತಿಮ್ಮಾಪುರ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಶಾಸಕ ಎಚ್ವೈ ಮೇಟಿ, ಶಾಸಕ ಜೆಟಿ ಪಾಟೀಲ್, ವಿಜಯಾನಂದ ಕಾಶಪ್ಪನವರ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಸ್ಜಿ ನಂಜಯ್ಯನಮಠ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್, ಶಾಸಕ ಭೀಮಸೇನ ಚಿಮ್ಮನಕಟ್ಟಿ ಶಾಸಕ ಸೇರಿದಂತೆ ಇನ್ನು ಅನೇಕರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ರಾಜೇಶ್ ಎಸ್ ದೇಸಾಯಿ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
ಕೇಳಿದ್ರೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ.
ನಿನ್ನೆ ಕಾಂಗ್ರೆಸ್ ಅಭ್ಯರ್ಥಿಗೆ ಗದ್ದಿಗೌಡರು ನೇರ ಎಚ್ಚರಿಕೆ ಕೊಟ್ಟರು. 40 ವರ್ಷ ರಾಜಕಾರಣದಾಗಿದ್ದೀನಿ, ನನ್ನ ಬಗ್ಗೆ ಮಾತಾಡುವಾಗ ಹುಷಾರಾಗಿರ್ಬೇಕು ಅಂತ
ಯಾರು ತೆಗ್ದಾರ ಅವ್ರ ಹೆಸರು?
ಮತ್ತೆ ಸಂಯುಕ್ತ ಪಾಟೀಲ್ ಅವರು ಜಿಲ್ಲೆಗೆ ಏನ್ ಕೊಡುಗೆ ಗದ್ದಿಗೌಡರು ಅಂತ ಪ್ರಶ್ನೆ ಮಾಡಿದ್ರೆ ಜಿಲ್ಲೆಗೆ ನಾ ಏನ್ ಅಭಿವೃದ್ಧಿ
ಅದು ಕೇಳ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನ್ ಕೇಳ್ತೀರಿ ಮತ್ತೆ? ಅವ್ರ ಕೊಡುಗೆ ಏನಿದೆ ಅವ್ರು ಹೇಳ್ಕೊಳ್ಳಿ, ತಪ್ಪೇನಿದೆ?
ನನ್ನ
ಅವ್ರ ಬಗ್ಗೆ ನನಗೂ ಅಭಿಮಾನ ಇದೆ, ಹಿರಿಯರಿದ್ದಾರ, ಸಭ್ಯರಿದ್ದಾರ. ಆದ್ರೆ ಕೊಡುಗೆ ಕೊಟ್ಟಿದ್ದು ಕೊಡದೆ ಇರೋದು ಕೇಳ್ತಕ್ಕಂಥದ್ರಲ್ಲಿ ತಪ್ಪೇನಿದೆ?
ಅದೇ ಟೈಮ್ನಾಗ ಮಹೇಶ್ ತೆಂಗಿನಕಾಯಿ ಅವರು ಹೇಳಿದ್ರು, ದೇಶದಲ್ಲಿ ಪ್ರಧಾನಿ ಮೋದಿ ನಂತರ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಿದ್ದು ಗದ್ದಿಗೌಡರು ದೇಶದಲ್ಲಿ.
ಅದು ನಿಮಗ್ ಬಿಟ್ಟಿದ್ದು, ನೀವು ವಿಮರ್ಶನೆ ಮಾಡಿ ಹಾಕ್ಬಿಡಿ ನಾಳೆ. ನಿಮ್ಮಲ್ಲಿ ಆ ಪಟ್ಟಿ ಇದ್ರೆ ಬಿಡುಗಡೆ ಮಾಡ್ಬೇಕು.
ಒಂದೇ ಭಾರತ್ ಟ್ರೈನ್ ಮಾಡ್ರಿ ಅಂತ ಹೇಳಿ 2-3 ಸರಿ ಪತ್ರ ಬರೆದ್ರ ಪತ್ರಕ್ಕೆ ರಿಪ್ಲೈ ಸುದ್ದಿ ಇಲ್ಲ.
ಸುನೀಲ್ ಹೇಳ್ತಾರೆ ಕೇಳ್ರಿ, ಅವ್ರೇನು ಅವ್ರ ಅನುಭವ
ನಾನು ಇವತ್ತು ವಂದೇ ಭಾರತ ರೈಲ್ ಎಲ್ಲ ಕಡೆ ಪ್ರಾರಂಭ ಆಗಿದೆ. ಇವತ್ತು
ಹೆಚ್ಚಿನ ಮತ ಗಳಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಯಾವುದೇ ಪರಿಸ್ಥಿತಿಯಲ್ಲಿ ಈ ಸರಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಗೆಲ್ಲಬೇಕನ್ನುವಂಥ ಒಂದು ಇರಾದೆ ಎಲ್ಲರಿಗಿದೆ. ಯಾಕಂದರೆ ಇದು ಒಳ್ಳೆಯ ವಾತಾವರಣ ಇದೆ, ಸಾಕಷ್ಟು ಕಾರ್ಯಕ್ರಮಗಳನ್ನು ಸರ್ಕಾರ ಕೊಟ್ಟಿದೆ, ಅದರ ಲಾಭ ನಾವು ಮಾಡ್ಕೊಳ್ಬೇಕು, ಮಾಡ್ಕೋತೀವಿ ಅನ್ನುವಂಥ ವಿಚಾರವನ್ನು ಹಂಚಿಕೊಂಡು ಜಮಖಂಡಿ ಹಿಡ್ಕೊಂಡು ಹುನಗುಂದವರೆಗೂ ಸಹಿತ ಎಲ್ಲರೂ ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡ್ತೀವಿ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ನಮಸ್ಕಾರ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಇರಿ. ಹುಡುಗರು ಸ್ವಲ್ಪ ಹೊರಗೆ, ಪ್ರಶ್ನೆ ಬಿಟ್ಟು ಹುಡುಗರೆಲ್ಲ ಹೊರಗೆ.
ಯಾವ ಪ್ರಶ್ನೆ ಕೇಳಿಲ್ಲ, ಅವ್ರು ಏನ್ ಹೇಳಿದ್ರು ಉತ್ತರ ಕೊಡೋದು ಏನು ಒಳ್ಳೆ ಒಳ್ಳೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.